ಭಾಗಾಕಾರ ಲೆಕ್ಕ. 8ರಿಂದ 808ನ್ನು ಭಾಗಿಸಬೇಕು. ಮೊದಲಿಗೆ 8 ಎಷ್ಟಲಿ 8? 8 ಒಂದುಲಿ 8, 8 ಒಂದುಲಿ 8. ಮೈನಸ್ 8ರಿಂದ 8 ಕಳೆದಾಗ 0. ನಂತರದ ಸ್ಟೆಪ್ ಏನು? ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 8 ಎಷ್ಟಲಿ 0? 8 ಗುಣಿಸು 0 ಈಕ್ವಲ್ ಟು 0. 8 ಗುಣಿಸು 0 ಈಕ್ವಲ್ ಟು 0. 8 ಗುಣಿಸು 0, 0 ಈಕ್ವಲ್ ಟು 0. ಮೈನಸ್ 0ಯಿಂದ 0 ಕಳೆದಾಗ 0. ನಂತರದ ಮೇಲಿಂದ ಒಂದು ಸಂಖ್ಯೆನ ತಗೊಳ್ಳಿ. 8 ಎಷ್ಟಲಿ 8? 8 ಒಂದ್ಲಿ 8. ಮೈನಸ್ 8ರಿಂದ 8 ಕಳೆದಾಗ 0, ಶೇಷ 0. ಭಾಗಲಬ್ಧ ಎಷ್ಟು? 101. ಮುಂದಿನ ಲೆಕ್ಕ. 5ರಿಂದ 600ನ ಭಾಗಿಸಬೇಕು. 5 ಎಷ್ಟಲಿ 6? 5 ಒಂದ್ಲಿ 5. ಮೈನಸ್ 6ರಿಂದ 5 ಕಳೆದಾಗ 1. ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 5 ಎಷ್ಟಲಿ 10? 5 ಎರಡ್ಲಿ 10. ಮೈನಸ್ 0ಯಿಂದ 0 ಕಳೆದಾಗ 0, 1ರಿಂದ 1 ಕಳೆದಾಗ 0. ನಂತರದ ಸ್ಟೆಪ್ ಏನು? ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 5 ಎಷ್ಟಲಿ 0? 5 ಗುಣಿಸು 0 ಈಕ್ವಲ್ ಟು 0. 5 ಗುಣಿಸು 0, 5 ಗುಣಿಸು 0 ಈಕ್ವಲ್ ಟು 0. 0ಯಿಂದ 0 ಕಳೆದಾಗ 0, ಶೇಷ 0. ಭಾಗಲಬ್ಧ ಎಷ್ಟು? 120.